ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊಂಡಿರ್ತೀನಿ. ನಿಮಗೆಲ್ಲರಿಗೂ ನಮ್ಮ ರಾಜಧಾನಿ Bengaluru ಇಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು Bengaluru ಇಗೆ ಏನಕ್ಕೆ ಬಂದಿದ್ದೀವಿ ಅಂದರೆ, ನೋಡ್ಬೋದು, ವಾವ್ ಸಿನಿಮಾ ರೀಲ್ಸ್ ಅವಾರ್ಡ್ಗೆ ಸೆಲೆಕ್ಟ್ ಆಗಿದ್ದೀನಿ ಗುರು. ಹರಪನಹಳ್ಳಿನ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಸೆಲೆಕ್ಟ್ ಆಗಿದ್ದೀನಿ. ನಿಮ್ಮ ಸಪೋರ್ಟ್ ಕೊನೆಯವರೆಗೂ ಇದೇ ಥರ ಇರಲಿ. ಈಗ ಅವಾರ್ಡ್ ಕೊಡುವ ಸಮಯ. ಇಲ್ಲಿ ಚಂದನ್ ಶೆಟ್ಟಿ ಅವರು ಬಂದಿದ್ದಾರೆ, ಅವರೇ ಸ್ಪೆಷಲ್ ಗೆಸ್ಟ್ ಅನಿಸುತ್ತೆ. ಒಳಗಡೆ ನೋಡಬೇಕು, ಕರ್ನಾಟಕ ರಾಜ್ಯಾದ್ಯಂತ ಕ್ರಿಯೇಟರ್ಸ್ ಏನೇನಿದಾರೋ ಅವರೆಲ್ಲ ಇಲ್ಲಿ ಬಂದಿದ್ದಾರೆ. ಇದು ಸೀಸನ್ 3. ಕಳೆದ ಸೀಸನ್ 1, 2ಕ್ಕೂ ಕೂಡ ಸೆಲೆಕ್ಟ್ ಆಗಿದೆ. ಬಟ್ ಕೆಲವು ಕಾರಣಾಂತರಗಳಿಂದ ನಾನು ಬರೋಕ್ಕಾಗಿದ್ದಿಲ್ಲ. ಫಸ್ಟ್ ಟೈಮ್ ನಾನು ಬಂದಿದ್ದೀನಿ ಅವಾರ್ಡ್ ತೊಗೊಳಕ್ಕೆ. ಒಳಗಡೆ ಹೋಗೋಣ, ಯಾವ ಥರ ಇರುತ್ತೆ ನೋಡೋಣ. ಹಳ್ಳಿ ಹುಡುಗ ಪೇಟೆಗೆ ಬಂದ, ನಾನು ಹರಪನಹಳ್ಳಿ ಹುಡುಗ Bengaluru ಇಗೆ ಬಂದಿದ್ದೀನಿ. ನೋಡೋಣ ಸಿಟಿ ಹುಡುಗರು ಹೇಗಿರ್ತಾರೆ. ನಾವೇನು ಕಡಿಮೆ ಇಲ್ಲ ಗುರು, ಅವ್ರಿಗೆ ಕಾಂಪಿಟೇಷನ್ ಕೂಡ ರೇಂಜಿಗಿದ್ದೀವಿ. ಇರಲಿ, ಪರವಾಗಿಲ್ಲ, ಬನ್ನಿ ಒಳಗಡೆ ಹೋಗೋಣ. ಇನ್ನೊಂದ್ಸರಿ ನೋಡ್ಕೊಂಬಿಡಿ. Wow reels award 2024 ಇದು ಸ್ಫೂರ್ತಿಧಾಮದಲ್ಲಿದೆ, ನೋಡ್ಬೋದು. ಇದು ಎಂಟ್ರೆನ್ಸು. ಬನ್ನಿ ಒಳಗಡೆ ಹೋಗೋಣ. ಅವಾರ್ಡ್ ಫಂಕ್ಷನ್ಗೆ ಸ್ವಾಗತ ಕೋರ್ತಾ ಇದ್ದಾರೆ ಬ್ಯಾನರ್ಗಳಲ್ಲಿ. ಬಟ್ ಆಲ್ರೆಡಿ ಎಲ್ಲರೂ ಫಂಕ್ಷನ್ಗೆ ಅಟೆಂಡ್ ಆಗಿದ್ದಾರೆ ಗುರು. ನಾನೇ ಸ್ವಲ್ಪ ಲೇಟ್ ಅನಿಸುತ್ತೆ. ಇರಲಿ, ಲೇಟಾಗಿ ಹೋದರೂ ಕೂಡ ಲೇಟೆಸ್ಟಾಗಿ ಹೋಗೋಣ. ನೋಡ್ತಾ ಇದ್ದೀರಲ್ವಾ, ಫಂಕ್ಷನ್ ಹಾಲ್ಗೆ ಎಂಟ್ರಿ ಕೊಡುವ ಸಮಯ. ವಾವ್ ಸಿನಿಮಾ ರೀಲ್ಸ್ ಅವಾರ್ಡ್ ಇಸ್ಕೊಳ್ಳೋಕ್ಕೆ ಒಳಗಡೆ ಹೋಗುವ ಸಮಯ. ಮತ್ತೊಮ್ಮೆ welcome back to wow cinema reels award. Select ಆಗಿದ್ದೀನಿ ಗುರು, ತುಂಬ ಖುಷಿ ಆಗ್ತಾ ಇದೆ. ಸ್ಟೇಜ್ಗೆ ಹೋಗೋಣ. ಅಬ್ಬಾ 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 ಅಬ್ಬಾ, ಏನು ಗುರು ಹಿಂಗಿದೆ ನೋಡ್ತಾ ಇದ್ದೀರಾ? ವಾವ್, ಸೂಪರ್ ಆಗಿದೆ ಬ್ರೋ. ಫಸ್ಟ್ ಟೈಮ್ ಅಟೆಂಡ್ ಆಗಿರೋದು. ವಾವ್, ನೋಡಿ ಗುರು ಎಷ್ಟೊಂದು ಚೆನ್ನಾಗಿದೆ ಸ್ಟೇಜೆಲ್ಲ. ನನ್ನ ಲೈಫಲ್ಲೇ ಫಸ್ಟು ಟೈಮ್ ಈ ಥರ ಫಂಕ್ಷನ್ಗೆ ಅಟೆಂಡ್ ಆಗ್ತಾ ಇರೋದು. ವಾವ್, ಸಿನಿಮಾದಲ್ಲೆಲ್ಲ ನೋಡ್ತಾ ಇದ್ವಿ, ಟಿವಿನಲ್ಲಿ ರಿಯಾಲಿಟಿ ಶೋದಲ್ಲೆಲ್ಲ ಈ ಸ್ಟೇಜ್ ನೋಡ್ತಾ ಇದ್ವಿ. ಬಟ್ ಇವಾಗ ರಿಯಲ್ ಆಗೇ ಈ ಸ್ಟೇಜಿಗೆ ಬಂದಿದ್ದೀವಿ. ಇದೇ ಸ್ಟೇಜ್ ಮೇಲೆ ಅವಾರ್ಡ್ ತೊಗೊತೀವಿ. ಎಷ್ಟೋ ಖುಷಿ ಆಗುತ್ತೆ ಅಲ್ವಾ ಈ ಮೂಮೆಂಟಲ್ಲಿ ನಮಗೆ. ನೋಡಿ ಸೀಟ್ಗಳೆಲ್ಲ ಎಷ್ಟೊಂದು ಚೆನ್ನಾಗಿವೆ. ವಾವ್.